Roll sir. Sir, cinema release ಆಗಿದೆ ನಿನ್ನೆ. ಇವತ್ತು ಹಾಸ್ಪಿಟಲಿಂದ ಬಂದಿದ್ರೆ ಅನ್ಕೊಂಡಿದ್ದೀನಿ. ಹೇಗೆ ಅನಿಸ್ತಿದೆ ಸರ್ ಇವಾಗ ಫಸ್ಟ್ ನಿಮ್ಮ ಪರಿಸ್ಥಿತಿ?
ನನಗೆ ಡೈರೆಕ್ಟರ್ ಸರ್ ಮತ್ತು ನಮ್ಮ ಡಿ ಒ ಪಿ ಸರ್ ಆ ರಿಯಾಕ್ಷನ್ಸ್ ಎಲ್ಲ ವಿಡಿಯೋ ಕಳಿಸ್ತಾ ಇದ್ರು.
ಹಾಂ,
ನಂಗೆ ಲಿಟ್ರಲಿ ನಿನ್ನೆನೇ ಮನೇಲಿ ಕೂರೋಕ್ಕಾಗ್ತಿಲ್ಲ. ನಾನು ಹೇಳ್ತಾ ಇದ್ದೀನಿ ನಾನು ಬರ್ತೀನಿ ಬರ್ತೀನಿ ಅಂತ. ಬಟ್ ಡಾಕ್ಟರ್ ಇವ್ರಿಗೂ ಸ್ಟ್ರಿಕ್ಟಾಗಿ ಹೇಳಿದರು, ದಯವಿಟ್ಟು ಪಬ್ಲಿಕಲ್ಲಿ ಜಾಸ್ತಿ ಹೋಗಬೇಡಿ ಅಂತ. ಬಟ್ ಆದ್ರೂ ಇವತ್ತು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸ್ಪೆಷಲಿ ನಾವು ಏನು ಅಂದ್ಕೊಂಡಿದ್ವಿ ಒಂದು ಫ್ಯಾಮ್ಲಿ ಕ್ರೌಡ್ನ ಟಾರ್ಗೆಟ್ ಮಾಡೋದಕ್ಕೆ, ಅದು ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಸೊ ಅದು ಖುಷಿ ಆಗ್ತಿದೆ. ಆ್ಯಂಡ್ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ, ಒಳ್ಳೆ ಪರ್ಫಾರ್ಮೆನ್ಸ್ ಇದ್ದಾಗ ಜನ ಅದಕ್ಕೆ ಯಾವ ರೀತಿ ಬೆಂಬಲಿಸ್ತಾರೆ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಸೊ ಅದೊಂದು ಖುಷಿ ಇದೆ. ಆ, ಆಶ್ಚರ್ಯ ಆಗಿದೆ ಏನು ಅಂತಂದರೆ, ಸುಮಾರು ಕಡೆ ನಾವು ಪಬ್ಲಿಸಿಟಿ ಪ್ರಮೋಷನ್ ಅದೆಲ್ಲ ನಾವು ರೀಚ್ ಆಗೋದಕ್ಕೆ ಆಗಲಿಲ್ಲ.
ಹೌದು.
ಆ ಜಾಗದಲ್ಲೂ ಸೆಕೆಂಡ್ ಶೋ ಇಂದ ನಮಗೆ ಒಂದು ಎರಡು ಮೂರು ಕಡೆಯಿಂದ ಹೌಸ್ಫುಲ್ ರಿಪೋರ್ಟ್ ಬಂತು. ಸೊ ಆ ಪಾಸಿಟಿವ್ ಹೋಪ್ ಬಿಲ್ಡ್ ಆಗ್ತಿದೆ. ಸೊ ಅದು ಹೀಗೆ ಹೋಗಲಿ.
ನಿನ್ನೆ ಮಂಡ್ಯದಲ್ಲೂ ಕೂಡ ಶೋ, ಮೂರು ಶೋ ಹೌಸ್ಫುಲ್ ಆಗಿದೆ.
ಹಾಸನ,
ಹೌದು, ಹಾಸನ್ ಹಾಸನ್ ಕೂಡ ಆಗಿದೆ, ಮಂಡ್ಯ ನೀವು ಹೇಳಿದ ಹಾಗೆ. ಆಮೇಲೆ ಮೈಸೂರಲ್ಲಿ ನೆನ್ನೆ ಹೌಸ್ಫುಲ್ ಆಗಿದೆ. ಆ, ಜನ
ದಾವಣಗೆರೆ.
ಹಾಂ
ಪ್ರಾಮಾಣಿಕ ಪ್ರಯತ್ನಕ್ಕೆ ಬೆಲೆ ಕೊಡ್ತಾರೆ ಅನ್ನೋದು ಗೊತ್ತಾಗಿದೆ. ಸೊ ಅದು ಹೀಗೆ ಹೋಗಲಿ. ಆ್ಯಂಡ್ ಆಬ್ವಿಯಸ್ಲಿ ನಾವು ಒಂದಿನ ಮುಂಚೆ ನಿಮಗೆ ಗೊತ್ತಿರೋ ಹಾಗೆ ಥರ್ಸ್ಡೇ ರಿಲೀಸ್ ಮಾಡಿದ್ವಿ. ಸೊ ನನ್ನ ಪ್ರಕಾರ ಅದು ನಮ್ಮೊಂದು ಪ್ರೀಮಿಯರ್ ಶೋ ಥರನೇ ನಾವು ಅನ್ಕೋತಾ ಇದ್ದೀವಿ.
ಹೌದು
ಪಬ್ಲಿಕ್ಗೆ ಒಂದು ಪ್ರೀಮಿಯರ್ ಶೋ ಫ್ರೈಡೇ ಸಿನಿಮಾ ದಿನ ಆ್ಯಕ್ಚುಲಿ. ಆ್ಯಂಡ್ ಇವತ್ತು ಆ, ಒಂದಷ್ಟು ಕಡೆ ನಾವು ಬುಕ್ಕಿಂಗ್ ಇದೆಲ್ಲ ನೋಡಿದಾಗ ಅದು ತುಂಬ ಖುಷಿ ಆಯಿತು. ತುಂಬ ಡಿಸ್ಟ್ರಿಬ್ಯೂಟರ್ ಅವರು ತುಂಬ ಇಷ್ಟಪಟ್ಟಿದ್ದಾರೆ, ಒಳ್ಳೆ ರಿಪೋರ್ಟ್ ಬರ್ತಿದೆ ಅಂತ ಎಲ್ಲ ಕಡೆಯಿಂದ ಹೇಳ್ತಿದ್ದಾರೆ. ಆ್ಯಂಡ್ thank you ಸುಮಾರು ಜನ ಮೀಡಿಯಾ, ನಿಮ್ಮ ಪಾಸಿಟಿವ್ ರಿವ್ಯೂ ಮತ್ತು ಪ್ರಾಮಾಣಿಕ ಏನಂತಾರೆ ನಿಮ್ಮ ರಿವ್ಯೂ ಏನಿದೆ ಅದನ್ನು ಹಾಕಿದ್ದೀರಾ, ತುಂಬ ಪಾಸಿಟಿವ್ ಆಗಿ ಅಪ್ರಿಷಿಯೇಟ್ ಮಾಡಿದ್ದೀರಾ. Thank you so much. ಇದೇ ರೀತಿ ಒಂದು ಅವಕಾಶ ಸಿಗ್ತಿದ್ರೆ ಇನ್ನೂ ಮಾಡಬೇಕು ಅನ್ಸುತ್ತೆ, ಇನ್ನೂ ಹೆಚ್ಚಾಗಿ ಏನಾದರೂ ದೊಡ್ಡದಾಗಿ ಮಾಡಬೇಕು ಅನ್ಸುತ್ತೆ. And thank you so much. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನಿನ್ನೆಯಿಂದ ಮೈಂಡು ಬ್ಲ್ಯಾಂಕ್ ಆಗಿತ್ತು.
ಸರ್, ಅಂದರೆ Audience ಕೂಡ ನಿಮ್ಮ ಆ್ಯಕ್ಟಿಂಗ್ ಆಗಲಿ, ಪರ್ಫಾರ್ಮೆನ್ಸ್ ಇಡೀ ಸಿನಿಮಾ ಓನ್ ಮಾತಾಡ್ತಾ ಇದ್ದಾರೆ.
ಸೊ thank you.
ಅದು ತುಂಬ ಸಿನಿಮಾಗಳಿಗೆ ಬರಲ್ಲ, ನಿಮ್ಮ ಸಿನಿಮಾಗೆ ಬರ್ತಿದೆ. ಅಂದರೆ ಒಂದು ಹಿಟ್ ಸಿನಿಮಾಗೆ ಏನು ಬರಬೇಕು ಆ್ಯಕ್ಟಿಂಗ್ ವೈಸಲ್ಲಿ ಅದು ತುಂಬ ಜನ ಮಾತಾಡ್ತಾರೆ.
ಹೌದು, ಸಿ ನಾನು ಮುಂಚೆನೂ ಹೇಳ್ತಿದ್ದೆ, ಆ್ಯಕ್ಷನ್ ಅನ್ನೋದು ಒಂದು ಬ್ಯೂಟಿಫುಲ್ ಕವರ್ ಅಷ್ಟೇ, ಸೋಲ್ ಅಲ್ಲ. ಸೋಲ್ ಏನು ಅಂತಂದ್ರೆ performance. End of the day ಜನ ಪರ್ಫಾರ್ಮೆನ್ಸ್ ಕನೆಕ್ಟ್ ಆದಾಗ ಮಾತ್ರ ಆ್ಯಕ್ಟರ್ ಜೊತೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯ. ಅದು ಆಗ್ತಿದೆ. ಆ, ನೀವು ನೋಡಿರ್ತೀರ ಆ ಆಡಿಷನ್ಸ್ ಇರೋದಕ್ಕೆಲ್ಲ ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡಿದ್ರು. ಸೊ ತುಂಬ ಖುಷಿ ಆಗುತ್ತೆ. ಅವತ್ತು ಆ್ಯಕ್ಟ್ ಮಾಡಬೇಕಾದ್ರೆ ಜನ ಇದಕ್ಕೆ ಈ ಥರ ರಿಯಾಕ್ಟ್ ಮಾಡ್ಬೋದು ಅಂತ ಏನೋ ಒಂದು ಮನಸ್ಸಲ್ಲಿ ಅನ್ಕೊಂಡು ಅದನ್ನ ಆ್ಯಕ್ಟ್ ಮಾಡಿರ್ತೀನಿ. ನಿನ್ನೆ ಆ ವಿಡಿಯೋಸ್ ಎಲ್ಲ ನೋಡಿದಾಗ ನನಗೆ ಅದು ಹೇಗೆ ರಿಯಾಕ್ಟ್ ಮಾಡಬೇಕು ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಅದು ತುಂಬ ಒಂಥರ ಖುಷಿ, ಧೈರ್ಯ ಎರಡು ಜೊತೆಲಿ ಬರ್ತಿದೆ.
ಸರ್, ಇನ್ನೊಂದು ಅಂದರೆ ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬ ಜನ ಹೊಗಳ್ತಿದ್ರು, ಎಷ್ಟೋ ಜನ ಮಾತಾಡ್ತೀರಾ, ಅಳು ಅಳ್ತಿದ್ರು, ನಾನು ತಗೊಂಡಲ್ಲ ಅಂತ. ಅದ್ರ ಬಗ್ಗೆ ಆ ಹೇಳೋದು
ನೋಡಿ, ನಾನು ಆಗಲೇ ಹೇಳಿದೆ, ಒಂದು ಪರ್ಫಾರ್ಮೆನ್ಸ್ ಜೊತೆ ಕನೆಕ್ಟ್ ಆದಾಗ ಮಾತ್ರ ಜನ ಆ್ಯಕ್ಟರ್ ಜೊತೆ ಕನೆಕ್ಟ್ ಆಗ್ತಾರೆ. ಆ್ಯಕ್ಟರ್ ಏನು ಎಕ್ಸ್ಪ್ರೆಷನ್ ಅಥವಾ ಏನು ಸಿಚುವೇಶನಲ್ಲಿ ಹೋಗ್ತಿದ್ದಾನೆ, ಅದಕ್ಕೆ ಜನ ಪ್ರತಿಕ್ರಿಯೆ ಕೊಡ್ತಿದ್ದಾರೆ ಅಂದರೆ ಎಷ್ಟು ಕನೆಕ್ಟ್ ಆಗಿರ್ತಾರೆ ಅಂತ ಅನ್ಸುತ್ತೆ. That is the appreciation. ನಾವು ಕ್ಲೈಮ್ಯಾಕ್ಸ್ ನಮ್ದು ಆ ಥರ ಇದೆ, ಜನ ಅದಕ್ಕೆ ಆ ಥರ ರಿಯಾಕ್ಟ್ ಮಾಡಿದ್ದಾರೆ ಅಂತಂದರೆ ನಾವು ನಮ್ಮ ಕೆಲಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದೀವಿ ಅಂತ ಅದನ್ನು ತೋರಿಸ್ಕೊಡ್ತಿದೆ. ಸೊ ಅದು ಹೀಗೆ ಹೋಗಲಿ. ಇನ್ನೊಂದಷ್ಟು ಜನ ಇದ್ರ ಬಗ್ಗೆ ಆದಷ್ಟು ನಿಮ್ಮ ಸರ್ಕಲಲ್ಲಿ ಹೇಳಿ, ಪ್ರತಿಯೊಬ್ಬರು ಬಂದು ನೋಡಲಿ. ನಾವು ಮುಂಚೆನೂ ಹೇಳ್ತಾ ಇದ್ದೀವಿ, ನಿಮ್ಗೆ ಏನು ಜೆನ್ವಿನ್ ರಿವ್ಯೂ ಅನಿಸುತ್ತೆ ಅದನ್ನೇ ಹೇಳಿ, ಅದರಿಂದನೇ ಒಂದಷ್ಟು ಇನ್ನೂ ಜನ ಬರಲಿ. ಆ್ಯಂಡ್ ಪ್ರಾಮಾಣಿಕ ಪ್ರಯತ್ನಕ್ಕೆ ಖಂಡಿತ ಗೆಲುವಿದೆ ಅಂತ ನೋಡ್ತಾ ಇದ್ದೀವಿ.
ಸರ್? ಇನ್ನೊಂದು ಅಂದ್ರೆ ಇಂಡಸ್ಟ್ರಿಲಿ ಮಾಸ್ ಹೀರೋಗಳು ಸ್ವಲ್ಪ ಜನ ಕಮ್ಮಿ ನಮ್ದ್ರಲ್ಲಿ. ಈಗ Kiran Raj ಬಂದಿದ್ದಾರೆ ಆ ಲಿಸ್ಟಲ್ಲಿ ಕೂಡ. ಆ ಆಕ್ಷನ್ ಬಗ್ಗೆ ಎಲ್ಲ ಮಾತಾಡಿದ್ರು, ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನು ಅನ್ಸುತ್ತೆ? ನಿಮ್ ನೀವು ಕೇಳಿದಾಗ ನಿಮ್ಮ ಮೈಂಡ್ ಸೆಟ್ ಇಲ್ಲಿ ಏನೆಲ್ಲ
ಸಿ, ಆ್ಯಕ್ಷನ್ ಅಂತ ನನಗೆ ಒಂದು ಹೊಸ ಪ್ಲ್ಯಾಟ್ಫಾರ್ಮ್ ಅಂತ ಪರಿಚಯ ಆದಾಗ ನಾನು ಸ್ಟಾರ್ಟಿಂಗಿಂದನೇ ಅದನ್ನು ಕಲಿಬೇಕು, ಚೆನ್ನಾಗಿ ಮಾಡಬೇಕು, ನಾನು ಮಾಡೋ ಪ್ರತಿ ಪಾಶ್ಚರ್ ಕರೆಕ್ಟಾಗಿರಬೇಕು ಅಂತ ಒಂದಷ್ಟು ಟ್ರೈನಿಂಗ್ ಎಲ್ಲ ಮಾಡಿದೆ. ಅದ್ರದ್ದೆಲ್ಲ ರಿಸಲ್ಟ್ ಇವತ್ತು ಅಷ್ಟು ಚೆನ್ನಾಗಿ ಅದು ಕಾಣ್ತಿದೆ. ನಮ್ಮ ಡಿ ಒ ಪಿ ಅವರಿದ್ದಾರೆ, ರಾಘವೇಂದ್ರ ಬಿ ಕೋಲಾರ್ ಅವರು. ನೀವು ನೋಡಿರ್ತೀರ, ಪ್ರತಿ ಫ್ರೇಮಲ್ಲೂ ಎಷ್ಟು ರಿಚ್ ಆಗಿ ನನ್ನ ತೋರಿಸ್ಕೊಟ್ಟಿದ್ದಾರೆ, ಎಷ್ಟು ಮಾಸಿಯಾಗಿ ತೋರಿಸ್ಕೊಟ್ಟಿದ್ದಾರೆ, ಅಷ್ಟೇ ಇನ್ನೊಂದು ಕ್ಯಾರೆಕ್ಟ್ರಲ್ಲಿ ನನ್ನ ಅಷ್ಟೇ ಗ್ಲಾಸಿಯಾಗಿ ತೋರಿಸ್ಕೊಟ್ಟಿದ್ದಾರೆ.
ಅದು ಅವ್ರನ್ನ ಕೇಳಬೇಕು.
ಸೊ
ಇದು ಜಸ್ಟ್ ಈಗ ಸಿನಿಮಾದಲ್ಲಿ ಇದು ಕಾಣ್ತಾ ಇದೆಯಲ್ಲ, ಅದ್ರ ಹಿಂದೆ ಅವ್ರು ಮಾಡ್ಕೊಂಡಿದ್ದ ತಯಾರಿ, ಆ ಸೆಟ್ ಸೆಟ್ಟಲ್ಲಿ ಇದು ಬೇಕು ಅನ್ನೋದೊಂದು ಒಂದು ಕ್ಲಾರಿಟಿ ಇರುತ್ತಲ್ಲ ಅದು. ಆಮೇಲೆ ಅದಕ್ಕೆ ಅವರು ಸ್ಟಡಿ ಮಾಡಿದ್ದು, ರಿಸರ್ಚ್ ಮಾಡಿದ್ದು, ತುಂಬ ಕೆಲಸ ಮಾಡಿದ್ದಾರೆ. ನಾನು ತುಂಬ ಕಡೆ ಸಿನಿಮಾದ ಬಗ್ಗೆ ಮಾತಾಡಿದ್ದೀನಿ. ಸ್ಪೆಷಲಿ ಈಗ ಡಿ ಒ ಪಿ ವರ್ಕ್ ಬಗ್ಗೆ ಮಾತಾಡೋದು ತುಂಬ ಇದೆ. ನೀವು ಒಳಗೆ ತೆಗೀರಿ, ತುಂಬ ಇದೆ ವಿಷಯ.
ಹೇಳಿ ಸರ್.
ಏನಿಲ್ಲ, ನಾನು ಹೇಳ್ಬೇಕಂದ್ರೆ ಡೈರೆಕ್ಟ್ರ್ ಏನು ಕತೆ ಹೇಳಿದ್ರು ಒಂದೊಂದು ಸೀನ್ ಮೇಲೂ ವರ್ಕ್ ಮಾಡ್ಕೊಂಡಿದ್ವಿ. ಈಗ ಅವ್ರಿಗೆ ಅವ್ರೊಂದು ವಿಷನ್ ಇರ್ತದೆ, ನನಗೆ ಈ ಸೀನ್ ಈ ಥರ ಕಾಣಿಸ್ಬೇಕು ಅನ್ನೋದು ಇರ್ತದೆ. ಅದ್ರ ಮೇಲೆ ಒಂದೊಂದು ಸೀನ್ ಮೇಲೂ ತುಂಬ ವರ್ಕ್ ಆಗಿದೆ. ಅದು ನಿಜವಾಗ್ಲೂ ಈಗ ನಾವು ಸ್ಕ್ರೀನ್ ಮೇಲೆ ನೋಡ್ತಿದ್ರೆ ಈಗ ನಮಗೆ ಹೀರೋ ಮಾಸಾಗಿ ಕಿರಣ್ ಮಾಸಾಗಿ ಕಾಣಿಸ್ಬೇಕು ಅನ್ನೋದು ನಾವು ಫಸ್ಟ್ ಡಿಸ್ಕಷನ್, ಅದು ಅವ್ರು ಮಾಸಾಗಿ ಕಾಣಿಸ್ಬೇಕು ಅನ್ನೋದು. ಅದಕ್ಕೆ ನಾವು ಅವ್ರಿಗೆ ಗಡ್ಡ ಒಂದು ಎರಡು ಮೂರು ತುಂಬ ಉದ್ದ ಬಿಟ್ಟು ಕಟ್ ಮಾಡಿಸಿ, ಇದು ಬೇರೆ ಬೇರೆ ಲುಕ್ ಅನ್ನಿಸ್ತದೆ, ಇದು ಬೇರೆ ಯಾವುದೋ ನೆನಪು ಮಾಡಿಸುತ್ತೆ, ಅದನ್ನೆಲ್ಲ ತೆಗೆದಾಕಿ ಅದಾದಮೇಲೆ ಒಂದು ಕಟಿಂಗ್ ಅನ್ ಕಟಿಂಗ್ ಮಾಡ್ಸೋಕೆ ರಾತ್ರಿ ಹನ್ನೆರಡು ಗಂಟೆವರೆಗೂ ನಾನು ಸರ್ ಎಲ್ಲ ಡಿಸ್ಕಷನ್ ಮಾಡಿ ಹನ್ನೆರಡು ಗಂಟೆಲಿ ಕಟಿಂಗ್ ಮಾಡ್ಸಿದ್ದೆ ಅವ್ರಿಗೆ. ಇಷ್ಟು ಈ ಥರದೆಲ್ಲ ವರ್ಕು ಇವತ್ತು ಸ್ಕ್ರೀನ್ ಮೇಲೆ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಷ್ಟು.
ಇವತ್ತು ಮಾಸ್ ಆಗಿ ಅವ್ರು ಅಷ್ಟು ಕಾಣ್ತಾ ಇದ್ದಾರೆ, ಅದರಲ್ಲಿ ಬಹುಪಾಲು ಅವ್ರದ್ದೇ ಇದೆ. ನಾವು ಸ್ವಲ್ಪ ಚಾಲೆಂಜ್, ತುಂಬ ಜನ ಏ Kiran Raj ಅದು ಹೆಂಗ್ರಿ ನೀವು ಮಾಸ್ ಹೀರೋ ಮಾಡಿ ತೋರಿಸ್ತೀರಾ, ಆ ಚಾಕ್ಲೇಟ್ ಬಾಯ್ ಹಂಗೆ ಹಿಂಗೆ ಎಲ್ಲ ಹೇಳಿದ್ರು. ನನಗೆ ಅರ್ಧ ಧೈರ್ಯ ಕೊಟ್ಟಿದ್ದೆ ಅವರೇ, ಬನ್ನಿ ಸರ್ ಮಾಡೋಣ ತೋರಿಸ್ತೀನಿ ನಾನು ಅಂತ.
ಅದಕ್ಕೆ ನಿನ್ನೆ ಉತ್ತರ ಸಿಕ್ಕಿದೆ ಅಂತ ನಾನು.
ಹಾಂ ಹಾಂ ಸಿಕ್ಕಿದೆ.
ಹೌದೌದು.
ಆ್ಯಂಡ್ ನಿನ್ನೆ ನೀವು ನೀವೆಲ್ಲ ಇದ್ರಿ ಅನ್ಸುತ್ತೆ, ಅಬ್ಸರ್ವ್ ಮಾಡಿರ್ತೀರಾ, ಪ್ರತಿ ಟೆಕ್ನಿಷಿಯನ್ ಹೊಗಳಿದ್ದಾರೆ. ಅದು ಯಾರು ನಮ್ಮ ಅಯ್ಯೋ director I love you, director I love you ಅಂತ ಫುಲ್ಲು. ನಾನು ವಿಡಿಯೋ ನೋಡಿ, ಅಂದರೆ ನೀವು ಯೂಶಲಿ ಅಬ್ಸರ್ವ್ ಮಾಡಿರ್ತೀರಾ, ಹೀರೋ ಹೊಗಳೋದು, ಹೀರೋಯಿನ್ ಹೊಗಳೋದು, ಆ ಥರ ಏ ಹೀರೋಯಿನ್ ಮೇಲೆ ಫುಲ್ ಲವ್ ಅಂತ, ಡೈರೆಕ್ಟರ್ ಮೇಲೆ ಲವ್ ಆಗೋಗಿದೆ ಅಂದರೆ ಯಾವ ರೇಂಜಿಗೆ ಅವ್ರಿಗೆ ಕನೆಕ್ಟ್ ಆಗಿರುತ್ತೆ.
ಹೀರೋ ಹೀರೋಯಿನ್
ಆ್ಯಂಡ್ ಪಾಪ ಅದೇನಾಗಿದೆ ಅಂತಂದ್ರೆ,
ಆ ಎಫ್ I ಅವ್ರು ಯಾರೋ ಅವ್ರಿಗೆ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆ ಕತೆನ.
ಹಾ
ಫುಲ್ ಅಳ್ತಾ ಇದ್ದು ಆಚೆ ಬಂದು, ಏನಿದು ಯಾರು ಕೂಗಾಟದ ಕೇಳಿಸ್ತೈತೆ ನನಗೆ, ಯಾರಿದು ಏನು ಅಂತ ನೋಡಿದ್ರೆ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದಾರೆ.
ಹ್ಞೂ ಹೌದೌದು.
ಅಂದ್ರೆ ನೋಡಿ, ನಾವು ಫಸ್ಟ್ ಇಂಟರ್ವ್ಯೂಯಿಂದನೇ ಎಲ್ಲ ಕಡೆ ನಾವು ಅದೇ ಹೇಳ್ತಿದ್ವಿ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಕತೆ ಅನ್ಸುತ್ತೆ, ಸನ್ನಿವೇಶ ಬೇರೆ ಇರ್ಬೋದು, ಬಟ್ ಅವ್ರ ಸುತ್ತಮುತ್ತ ಆ ಒಂದು ಸ್ಕೇಲ್ ಅಂತ ಇರುತ್ತಲ್ಲ, ನಾವು ನಾವು ಪಡ್ತಿರೋ ಪರಿಶ್ರಮ ಅಥವಾ ಎಷ್ಟು ನಮ್ಮನ್ನ ತಡೀತಿರುತ್ತೆ ಒಂದು ಸಮಾಜ ನಮ್ದು ಒಂದು ಬದುಕಕ್ಕೋಸ್ಕರ, ಅದೆಲ್ಲ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ ಅಂತ. ಆ್ಯಂಡ್ ಅದು ಕನೆಕ್ಟ್ ಆಗಿರೋದಕ್ಕೆ ಜನ ಅಲ್ಲಿ ಅಲ್ಲಿ ನಗ್ತಾರೆ, ಅಲ್ಲಿ ಅಲ್ಲಿ ಅಳ್ತಾರೆ, ಆ್ಯಂಡ್ ಕ್ಲೈಮ್ಯಾಕ್ಸ್ ನೀವು ಹೇಳ್ದಾಗೆ ಸೈಲೆಂಟ್ ಆಗಿ ಹೋಗ್ತಾರೆ. So thank you so much ಎಲ್ಲರಿಗೂ.
Climax is a very silent sir.
So
ಇನ್ನೊಂದು ಅಂದ್ರೆ ಆ, ದರ್ಶನ್ ಸರ್ಗೂ ರಾನಿಗೂ ಏನೋ ಒಂದು ಸಂಬಂಧ ಇದೆ ಅಂತ ಕೇಳ್ತಿದ್ದಾರೆ.
ನೀವು ಸಿನಿಮಾ ನೋಡಿದ್ದೀರಾ?
ಹಾ.
ಗೊತ್ತಾಗಿರುತ್ತಲ್ಲ, ಪಾಪ ಜನ ನೋಡ್ಲಿ ಅಲ್ವಾ?
ಅದು ಅದೇ ಸಂಬಂಧ.
ಅಂದ್ರೆ ಸಿ ಆಲ್ಮೋಸ್ಟ್ ಈಗ ಎಲ್ಲರಿಗೂ ಗೊತ್ತಾಗಿದೆ, ರಾನಿ ಅನ್ನೋದು ರಾಘವ ಅನ್ನೋ ಒಬ್ಬ ಪಾತ್ರ ಅವನಿಗೆ ದೊಡ್ಡ ನಟನಾಗಬೇಕು ಅಂತ ಇರುತ್ತೆ. ಆ್ಯಂಡ್ ಪ್ರತಿಯೊಬ್ಬ ನಟನಿಗೂ ಒಬ್ರು ಮೇಲ್ ಸ್ಥಾನದಲ್ಲಿ ಇದ್ದಾಗ ಅವ್ರನ್ನ ನೋಡಿದಾಗ ನನ್ನ ಲೈಫು ಈ ಥರ ಆಗಬೇಕು ಅನ್ನೋದು ಒಂದು ಹುಟ್ಕೊಳ್ಳುತ್ತೆ. ಸೊ ನಿಮಗೆ ಗೊತ್ತಿರೋಗೆ ರಾನಿನೂ ದರ್ಶನ್ ಸರ್ ಫ್ಯಾನು.
ಸರ್, ಅಂದ್ರೆ ನಿಮ್ ಕನೆಕ್ಟ್ ಅಂದ್ರೆ ನಿಮ್ಗೆ ಅವ್ರ ಫ್ಯಾಮಿಲಿಗೂ ನೀವು ತುಂಬಾ ಕನೆಕ್ಟ್ ಇದ್ದೀರಾ. ನಾನು ನಾನು ನೋಡಿದ್ದೀನಿ, ಆ, ಮ- ಮೀನಮ್ಮ ಅವರ ಜೊತೆ ತುಂಬಾ ಕನೆಕ್ಟ್ ಇದ್ದೀರಾ ನೀವು.
ಹೌದು ಹೌದು.
ಆ, ಹೇಗ್ ಅನ್ಸುತ್ತೆ ಸರ್ ಅವರು ಈಗ ಅವ್ರ ಬಗ್ಗೆ ಅಂತ?
ಅಂದ್ರೆ ಅವ್ರು ನನ್ನ ಮನೆ ಕರೆಸಿ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿ welcome ಮಾಡಿದ್ರು.
ಹಾ.
ನಾನು ಬೆಳಿಬೇಕು ಅಂತ ಅವರು ಅಷ್ಟೊಂದು ಹಾರೈಸ್ತಿದ್ರು. ಮೀನಮ್ಮ ಅವರು ಆಗಾಗ ಫೋನ್ ಮಾಡಿ, ಇಲ್ಲ ಮಗು ನಿನಗೆ ತುಂಬ ಟ್ಯಾಲೆಂಟ್ ಇದೆ, ನೀನು ಬೆಳಿಬೇಕು, ಆ ಥರ ತುಂಬ ಮನಸ್ಸಿಂದ ಅವರು ಹಾರೈಸ್ತಿದ್ರು. ಸೊ ನಾನು ಹೇಳಬೇಕು ಅಂತಂದ್ರೆ ನಮ್ಮ ಕಡೆಯಿಂದ ಒಂದು ತುಂಬ ಸಣ್ಣ ಟ್ರಿಬ್ಯೂಟ್ ಅವ್ರಿಗೆ ಅಷ್ಟೇ.
ಸರ್, ಆ, ಕೊನೆಯದಾಗಿ ಹಾಸ್ಪಿಟ್ಲಿಂದ ಬಂದಿದ್ದೀರಾ, ನಿಮ್ಗೆ ಇಷ್ಟ ಆದ ಫ್ಯಾನ್ಸ್ ಇರ್ತಾರೆ, ಆಡಿಯನ್ಸ್ ಇರ್ತಾರೆ, ಕೊನೆಯದಾಗಿ ರಿಕ್ವೆಸ್ಟ್ ಅನ್ನೋದು ಏನಿರುತ್ತೆ ನಿಮ್ ಕಡೆಯಿಂದ?
ನನ್ನ ರಿಕ್ವೆಸ್ಟ್ಗಿಂತ ಒಂದು ಗ್ರ್ಯಾಟಿಟ್ಯೂಡಲ್ಲಿ ಹೇಳ್ತಾ ಇದ್ದೀನಿ, because ಮುಂಚೆ ಎಲ್ಲ ನಾನು ಆ ಥರ ದಯವಿಟ್ಟು ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೋ ಸಿಚುವೇಶನ್ ಎಲ್ಲ ಇರ್ತಿತ್ತು. ಬಟ್ ಈಗ ತಾನಾಗಿ ತಾನೇ ಬರ್ತಿದ್ದಾರೆ, ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. So thank you so much. And ಸುಮಾರು ನಾನು ಕಮೆಂಟ್ಸಲ್ಲಿ ನೋಡ್ತಾ ಇದ್ದೀನಿ ಆ್ಯಂಡ್ ಪೋಸ್ಟ್ ನೋಡ್ತಾ ಇದ್ದೀನಿ, ದರ್ಶನ್ ಸರ್ ಫ್ಯಾನ್ಸ್ ಒಂದಷ್ಟು ಸಪೋರ್ಟ್ ಮಾಡ್ತಿದ್ದಾರೆ. And thank you so much. ನಮಗೆ ಬೇಕಾಗಿದೆ ಇವತ್ತು, ಇಂಡಸ್ಟ್ರಿಗೆ ಬೇಕಾಗಿದೆ. ಸೊ ದಯವಿಟ್ಟು ಎಲ್ಲ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ನಿಮಗೆ ಟೆಲಿಗ್ರಾಮ್ ಅಲ್ಲಿ ಇಲ್ಲಿ ಒಂದಷ್ಟು ದಿನದಲ್ಲಿ ಬಂದ್ಬಿಡುತ್ತೆ, ಅಲ್ಲೇ ನೋಡ್ತೀವಿ ಅಂತ ದಯವಿಟ್ಟು ಈ ಸಿನಿಮಾ ಇರೋದೇ ಒಂದು ಕನಸು ಸಾಯಬಾರ್ದು ಅಂತ ದಯವಿಟ್ಟು ಆ ಕನಸನ್ನ ಸಾಯಿಸಬೇಡಿ, ದಯವಿಟ್ಟು ಥಿಯೇಟರ್ಗೆ ಬನ್ನಿ.
Thank you thank you thank you.
Thank you so much.
Thank you.
Thank you.